ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ಹೊಸ ಶ್ರೇಷ್ಠ ಶ್ರೀ ಕನಕದಾಸರ ನೂತನ ಕಂಚಿನ ಮೂರ್ತಿ ಲೋಕಾರ್ಪಣೆ ಸಮಾರಂಭ ಮತ್ತು ಶ್ರೀ ಬೀರಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಜರುಗಿದೆ. ಮುಂಜಾನೆ ಒಂಬತ್ತು ಗಂಟೆಗೆ ಪೂಜ್ಯರ ನೇತೃತ್ವದಲ್ಲಿ ಶ್ರೀ ಬರಮಲಿಂಗೇಶ್ವರ ಹಾಗೂ ಶ್ರೀ ಬೀರಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದವರೆಗೆ ಸಕಲ ವಾದ್ಯ ಮೇಳದೊಂದಿಗೆ ಸರ್ವ ಸುಮಂಗಲಿಯರಿಂದ ಆರತಿ ಹಾಗೂ ಕುಂಭಮೇಳ ಮೆರವಣಿಗೆ ಹಾಗೂ ಶ್ರೀ ದಾಸ ಶ್ರೇಷ್ಠ ಸಂತ ಕನಕದಾಸರ ಕಂಚಿನ ಮೂರ್ತಿಯ ಅನಾವರಣ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಅಭಿನವ ಅವಧೂತ ಸಿದ್ಧ ಮಹಾರಾಜರು, ಪಾವನ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು, ಸಿದ್ಧಾಶ್ರಮ ಕವಲಗೂಡ್ ನೇತೃತ್ವ ಪರಮ ಪೂಜ್ಯ ಶ್ರೀ ಜ್ಯೋತಿ ಲಕ್ಕಪ್ಪ ಮಹಾರಾಜರು, ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಮೈಲಾರಲಿಂಗೇಶ್ವರ ದೇವಸ್ಥಾನ ಸಿದ್ದೇಶ್ವರ ಆಶ್ರಮ ಹಿಟ್ನಾಳ್ ಮತ್ತು ಈ ಕಾರ್ಯಕ್ರಮದ ಉದ್ಘಾಟಕರು ಸನ್ಮಾನ್ಯ ಶ್ರೀ ಸತೀಶ್ ಲ ಜಾರಕಿಹೊಳಿ, ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಗಣಾಧ್ಯಕ್ಷೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ, ಅಧ್ಯಕ್ಷರು, ಬೆಳಗಾವಿ ನಗರ ಅಭಿವೃದ್ಧಿ ಹಾಗೂ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು. ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆ ಮಾನ್ಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಅವರು ನೆರವೇರಿಸಬೇಕಾಗಿತ್ತು. ಕಾರಣಾಂತರದಿಂದ ಸಿದ್ದರಾಮಯ್ಯ ಅವರ ಸುಪುತ್ರದಂತ ಯತೀಂದ್ರ ಸಿದ್ದರಾಮಯ್ಯ ಅವರು ಹಾಗೂ ಸತೀಶ್ ಜಾರಕಿಹೊಳಿ ಅವರು ನೆರವೇರಿಸಬೇಕಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಯತೀಂದ್ರ ಅವರು ಸತೀಶ್ ಜಾರಕಿಹೊಳಿ ಅವರಿಗೆ ಮುಂದಿನ ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಕಪ್ಪಲಗುದ್ದಿಯ ಸಮಸ್ತ ಗ್ರಾಮಸ್ಥರು ಹಾಗೂ ಬೀರೇಶ್ವರ ಸೇವಾ ಸಂಘ ಕಪ್ಪಲಗುದ್ದಿ ಅವರು ಭಾಗವಹಿಸಿದರು. ವರದಿ ಮಂಜುನಾಥ ಮಂಗ, ರಾಯಬಾಗ.
ಕೂಡ ನಿಮಗೆ ಬೇಸಿಗೆಯಲ್ಲಿ ನೀರು ಕೊಟ್ಟಿವಿ, ಇದು ಸಾರಿ ಕೊಟ್ಟಿದ್ದೀವಿ, ಮುಂದೆ ಸಾರಿ ಅದು ಜಾರಿಯಲ್ಲಿ ಇರ್ತೈತೆ. ರೈತರಿಗೇನು ಬೇಕಾಗಿದೆ ವಿಶೇಷವಾಗಿ ಜನಸಾಮಾನ್ಯರಿಗೆ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ರಸ್ತೆಗಳು ಮಾಡ್ತಿದ್ದಾವೆ, ಬೇರೆ ಬೇರೆ ಅವಶ್ಯಕ ಅನುಗುಣವಾಗಿ ಅವರು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಭಾಳ ಜನ ಹೇಳಿದ್ರು ಅವ್ರು, ಏ ಎಲೆಕ್ಷನ್ ಇದೆ ಒಂದೇ ವರ್ಷ ಬಿಡಿಸ್ತಾರಂತ ಭಾಳ ಜನ ಹೇಳಿದ್ರು ಅವ್ರು. ಹೇಳಿದ್ರಲ್ಲ, ಈಗೂ ಹೇಳ್ತಿರ್ತಾರೆ ಅವ್ರು ಹಂಗೆ. ಅವ್ರಿಗೂ ಬಿಡಿಸ್ಲಿಕ್ಕೆ ಆಗೋಲ್ಲ, ಅವ್ರಿಗೆ ಮಾಡಲಿಕ್ಕೂ ಆಗೋಲ್ಲ ಅದು. ಆದರೆ ನಾವು ಅದು ನಿರಂತರವಾಗಿ ಬಿಡಿಸ್ತೇವೆ ಅಂತ ನಿಮಗೆ ಮಾತು ಕೊಟ್ಟಿದ್ದೀವಿ. ಆ ರೀತಿ ನಿಮಗೋಸ್ಕರ ಹಿಡಕಲ್ ಡ್ಯಾಮ್ನಲ್ಲಿ ಎರಡು ಟಿ ಎಮ್ ಸಿಯನ್ನು ನೀರು ರಿಸರ್ವ್ ಇಟ್ಟಿರ್ತೀವಿ ನಿಮಗೋಸ್ಕರ. ಎಷ್ಟ? ಎರಡು ಟಿ ಎಮ್ ಸಿಯನ್ನು ನಿಮಗೋಸ್ಕರ ರಿಸರ್ವ್ ಇಟ್ಟಿರ್ತೀವಿ ನಾವು. ನಿಮಗೆ ಯಾವಾಗ ಅವಶ್ಯಕತೆ ಬಂದಾಗ ನಿಮಗೆ ಕುಡಿಲಿಕ್ಕೆ ಇರ್ಬೋದು ಅಥವಾ ವ್ಯವಸಾಯಕ್ಕೆ ಇರ್ಬೋದು ಅಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮಗೆ ಅವಕಾಶ ಸಿಕ್ಕಾಗ ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಾಮಾಜಿಕವಾಗಿ ಒಂದು ಸರ್ಕಾರ ನಡೀತಾ ಇದೆ. ಅದನ್ನು ರಕ್ಷಣೆ ಮಾಡುವಂಥದ್ದು ನಿಮ್ಮೆಲ್ಲ ಮೇಲೆ ಜವಾಬ್ದಾರಿ ಇದೆ ಅನ್ನೋ ಮಾತನ್ನು ಹೇಳುತ್ತಾ, ಮತ್ತೊಮ್ಮೆ ಕಪ್ಪಲಗುದ್ದಿ ಇರ್ಬೋದು, ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಗೆ ವಂದಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಎಲ್ಲರಿಗೂ ಮಾದರಿ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ಆದಾಗಲೂ ಹಿಂಗೆ ಹೇಳಿದ್ರು, ಮೂಡ ಕೇಸ್ ಆದಾಗಲೂ ಹೀಗೆ ಹೇಳಿದ್ರು, ಬದಲಾಗ್ಬಿಡ್ತಾರೆ ಬದಲಾಗ್ಬಿಡ್ತಾರೆ ಅಂತ ಹೇಳಿ. ಬಟ್ ನಮಗ್ ಗೊತ್ತಿರೋಂಗೆ ನಮ್ಮ ಪಕ್ಷದ ಪರಿಸ್ಥಿತಿ ನಮಗ್ ಗೊತ್ತು. ನಮ್ಮ ಪಕ್ಷದಲ್ಲಿ ಯಾವುದೇ ಕೂಡ ನಾಯಕತ್ವ ಬದಲಾವಣೆ ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಚರ್ಚೆಗೆ ಬಂದಿಲ್ಲ. ಅದನ್ನ ಎ I C C ಸೆಕ್ರೆಟರಿಗಳು ಕೂಡ, ಸುರ್ಜೇವಾಲ ಅವರು ಕೂಡ, ರಣದೀಪ್ ಸುರ್ಜೇವಾಲ ಅವರು ಕೂಡ ಅದನ್ನೇ ಸ್ಪಷ್ಟನೆ ಮಾಡಿದ್ದಾರೆ. ಸೊ ಹಾಗಾಗಿ ಮಿಕ್ಕಿದ್ದೆಲ್ಲ ಬರೀ ಊಹಾಪೋಹ.
ಸರ್, ಸತೀಶ್ ಜಾರಕಿಹೊಳಿ ಅವರು ಸ ಸಚಿವ ಸ್ಥಾನವನ್ನು ತಾವು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಖಾತೆಯನ್ನು ಇದು ಮಾಡ್ತೀರಿ ಅಂತ ಹೇಳಿ ಅದಾರಿ. ಇನ್ನು ಅವ್ರಿಗೆ ಯಾವ ಖಾತೆ ಕೊಡ್ತೀರಿ? ಏನು ಸಿ ಎಂ ಮಾಡ್ತೀರೋ ಏನಾರು ಬೇಕಲ್ಲ?
ಅಲ್ಲ, ಅದೆಲ್ಲ ನನಗೆ ಗೊತ್ತಿರುತ್ತಾ? ನಾನು ಸರ್ಕಾರದ ಭಾಗ ಅಲ್ಲ, ನಾನು ಬರೀ ವಿಧಾನ ಪರಿಷತ್ತಿನ ಸದಸ್ಯ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಆ ಸಂಪುಟ ವಿಸ್ತರಣೆ ಬಗ್ಗೆ ಆಗಲಿ ಅಥವಾ ಸಂಪುಟ ಪುನರಚನೆ ಬಗ್ಗೆ ಅದ್ರ ಬಗ್ಗೆ ನನ್ನ ಯಾವತ್ತೂ ಚರ್ಚೆ.
Sir, R S S ban ಬಗ್ಗೆ ಏನು ಹೇಳ್ತೀರಾ? ಸರ್ಕಾರ ಬ್ಯಾನ್ ಮಾಡ್ಬೇಕು.
ಈಗ ಆರ್ ಎಸ್ ಎಸ್ ಬ್ಯಾನ್ ಮಾಡಿಲ್ಲ. ಬ್ಯಾನ್ ಮಾಡಿರೋದೇನು, ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತೆ ಸರ್ಕಾರಿ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅವರು ಆರ್ ಎಸ್ ಎಸ್ನವರು ಅಥವಾ ಯಾವುದೇ ಸಂಸ್ಥೆ ಆಗಿರಲಿ ಅನುಮತಿ ಇಲ್ಲದೆ ಚಟುವಟಿಕೆಗಳನ್ನ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇವತ್ತು ಎಲ್ಲ ಸಂಸ್ಥೆಗಳಿಗೂ ಅನ್ವ ಅನ್ವಯ ಆಗುತ್ತೆ, ಬರೀ ಆರ್ ಎಸ್ ಎಸ್ ಅವ್ರಿಗೆ ಮಾತ್ರ ಅಲ್ಲ. ಸೊ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ, ಬೇರೆ ಸಂಸ್ಥೆಗಳಿಗೆ ಏನು ಅನ್ವಯ ಆಗುತ್ತೆ ಅದೇ ಇವ್ರಿಗೂ ಅನ್ವಯ ಆಗುತ್ತೆ.
ಸರ್, ಕಾಂಗ್ರೆಸ್ ಪಕ್ಷ ಹಿಂದೂಗಳ ವಿರೋಧಿ ಅದ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಅವರು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಯಾವ್ದಕ್ಕಾಗಿ ಹೇಳ್ತಾರೆ? ಇಷ್ಟು ವರ್ಷ ಎಪ್ಪತ್ತು ವರ್ಷಗಳಿಂದ ನಮ್ಮ ಪಕ್ಷ ದೇಶದಲ್ಲಿ ಆಡಳಿತ ನಡ್ಸ್ಕೊಂಡು ಬಂದಿದೆ, ರಾಜ್ಯಗಳಲ್ಲಿದೆ, ಕೇಂದ್ರ ಸರ್ಕಾರದಲ್ಲೂ ಕೂಡ ನಮ್ಮ ಸರ್ಕಾರ ಆಡಳಿತದಲ್ಲಿತ್ತು. ಒಬ್ಬ ಹಿಂದೂ ಧರ್ಮ ಏನೋ ಆಪದ ಬಂತ ಇಲ್ಲ, ಬದಲಾಗಿ ಹಿಂದೂ ಧರ್ಮ ಇನ್ನೂ ಗಟ್ಟಿ ಆಗ್ತಾ ಬಂದಿದೆ. ಸೊ ಹಾಗಾಗಿ ನಾವು ನಿಜವಾದ ಹಿಂದೂಗಳು, ನಾವು ಹಿಂದೂ ಧರ್ಮದವರು, ಅವರು ಹಿಂದುತ್ವವಾದಿಗಳು, ನಾವು ಹಿಂದೂವಾದಿಗಳು.
ಸರ್, ರಾಜ್ಯದಲ್ಲಿ ಡಿಸೆಂಬರ್ನಲ್ಲಿ ಹೊಸ ಹೊಸ ಕ್ರಾಂತಿ ಹೇಳ್ತಾ ಇದೆ ಅಂತ ಹೇಳ್ತಾರೆ ರಾಜ್ಯ ರಾಜಕಾರಣದಲ್ಲಿ.
ಹಾ, ಈಗಾಗಲೇ ಹೇಳಿದ್ನಲ್ಲ ಅದ್ರ ಬಗ್ಗೆ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.